ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಲೂಸ್ ಮಾದ ಸಿನಿಮಾದ ಇವತ್ತು ಮುಹೂರ್ತ ಆಯಿತು. ಯೋಗಿ ನಟನೆಯ ನನ್ನ ಜೊತೆ ಆ, ಆದಿ ಲೋಕೇಶ್ ಸರ್ ಇದ್ದಾರೆ. ಸೊ ಈ ಸಿನಿಮಾದಲ್ಲಿ ಅವ್ರು ಅವರು ಇದ್ದಾರೆ, ಅವ್ರ ಪಾತ್ರ ಹೇಗಿರುತ್ತೆ, ಹೀಗೆ ಹಲವು ಪ್ರಶ್ನೆಗಳು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್, ನೀ ನಾನು ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಿ?
ಹೇಗಿದ್ದೀರಾ ಸರ್? ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಇವತ್ತು ನಿಮ್ಮ ಗೆಳೆಯ, ಅವ್ರು ನಿಮ್ಮನ್ನ ಡಾರ್ಲಿಂಗ್ ಅಂತಲೇ ಕರೆಯೋದು ಅಂತ ಅನಿಸುತ್ತೆ, ಆದಿ ಸಾರಿ ಯೋಗಿ ಅವ್ರದ್ದು ಸಿನಿಮಾ ಲೂಸ್ ಮಾದದ್ದು ಮುಹೂರ್ತ ಆಯಿತು.
ಹೌದು ಮೇಡಮ್. ಯೋಗಿ.
ಸೊ ನೀವು ಕೂಡ ಈ ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರುವಂಥ ಎಲ್ಲ ಲಕ್ಷಣಗಳು ಇದ್ದಾವೆ ಬಂದಿದ್ದೀರ ಅಂದಾಗ ನಿಮ್ಮ ಪಾತ್ರ ಹೇಗಿರುತ್ತೆ, ಹೇಗೆ ನಮ್ಮನ್ನು ರಂಜಿಸ್ತೀರಾ ಸರ್ ಈ ಸಿನಿಮಾದಲ್ಲಿ? ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಹೌದು, ರಿವೀಲ್ ಮಾಡೋದಿಲ್ಲ, ಬಟ್ ತುಂಬ ಚೆನ್ನಾಗಿ ರಂಜಿಸ್ತೀವಿ ಮೇಡಮ್.
ಹ್ಞೂ ಹ್ಞೂ
ಇಬ್ಬರು ತುಂಬ ಲೈವ್ಲಿಯಾಗಿ ತೊಗೊಂಡೋಗ್ತೀವಿ.
ಹ್ಞೂ
It will be one of the best entertainment for audience madam.
Okay
ನಾವಿಬ್ಬರು ಸೇರಿದ್ದೀವಿ ಅಂದರೆ it will be one classic and mass oriented cinema ಆಗುತ್ತೆ ಮೇಡಮ್.
ಓಕೆ super sir.
ಅಷ್ಟಂತೂ I can promise you madam.
ಈ ಕತೆ ಕೇಳಿದಾಗ, ಈ ನೀವು ಈ ಪಾತ್ರ ಮಾಡಬೇಕು ಅಂತ ಅಂದಾಗ ಯಾಕೆ ಇದನ್ನು ನೀವು ಮಾಡಬೇಕು ಅಂತ ಅನ್ನಿಸ್ತು, ಯಾಕೆ ಒಪ್ಕೊಂಡ್ರಿ ಅಂತ ಹೇಳಿ?
Madam, ನನಗೆ ಫಸ್ಟು ಪ್ರೊಡಕ್ಷನ್ ಟೀಮ್ ತುಂಬ ಇಷ್ಟ ಆಯಿತು ಮೇಡಮ್.
ಹ್ಞೂ
ಸೆಕೆಂಡು ನಿರ್ದೇಶಕರು, ಆಮೇಲೆ ನನಗೆ ಯೋಗಿ ನಾನು ಫ್ರೆಂಡ್ಸ್ ಮೇಡಮ್.
ಹ್ಞೂ
ಸೊ ಯೋಗಿ ಅಂತಿದ್ದಂಗೆ ಬನ್ನಿ ಕತೆ ಯಾಕೆ ಕೇಳೋಣ ಅಂತಲೇ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ
ಪ್ರೊಡಕ್ಷನ್ ಸೂಪರ್ ಆಗಿದೆ ಮೇಡಮ್. ಇಷ್ಟೆಲ್ಲ ಇದ್ದ ಮೇಲೆ who will reject the project madam?
ಹೌದು,
So I accepted.
Super sir. ಇವತ್ತು ಮನೆಯವರೆಲ್ಲ ಬಂದಿದ್ರು ಮುಹೂರ್ತಕ್ಕೆ, ಅವರು ಕೂಡ ಸಾಕ್ಷಿಯಾಗಿದ್ದರು. I think ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ದಂಗೆ ವೈಫ್ ಅಂದರೆ ಬಹಳ ಪ್ರೀತಿಸ್ತೀರ ನೀವು.
ಹೌದು ಮೇಡಮ್.
ನಿಮ್ಮ ಪತ್ನಿ ಬಗ್ಗೆ ಹೇಳೋದಾದರೆ ಸರ್?
ಅದೇ ಏನು ಹೇಳ್ತಾರೆ, ಅರ್ಧ ಅಂಗಿ, ಅವಳು ನಂದು ಫುಲ್ ಅಂಗಿ madam.
ಹ್ಞೂ <laughs> Super. ಹ್ಞೂ
She is everything for me madam.
Okay sir, ಒಂದು ಮನೆಗೆ ಹೆಣ್ಣು ಅಂದರೆ ಈಗ ಪತ್ನಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಆಕೆ ಕಂಪ್ಲೀಟ್ ಅವ್ರ ಸರ್ವಸ್ವ ಅಂತಲೇ ಹೇಳ್ಬೋದು.
Yes.
ಆಕೆ ಒಂದಿನ ಮನೆ ಇಲ್ಲಾಂದರೆ ಮನೆಯೇ ನೋಡೋದಕ್ಕೆ ಆಗೋದಿಲ್ಲ.
ಮನೆ ಆಗಲ್ಲ ಮೇಡಮ್, ಇಲ್ಲ ಮೇಡಮ್.
ಸೊ ನಿಮ್ಮ ಲೈಫಲ್ಲಿ ಅವರು ಯಾವ ರೀತಿ ನಿಮ್ಮನ್ನು ಸಪೋರ್ಟ್ ಮಾಡಿಕೊಂಡು, ಯಾವ ರೀತಿ ತಾಯಿಯಾಗಿ, ಹೆಂಡತಿಯಾಗಿ, ಅದು ಹೆಂಗಿದೆ ಹೆಣ್ಣು ನಾರಿ ಶಕ್ತಿ ನಿಮ್ಮ ಮನೇಲಿ ಹೇಗಿದೆ ಅಂತ ಹೇಳಿ?
ಮೇಡಮ್, ಏನು ಹೇಳ್ಬೇಕಂದ್ರೆ ನನ್ನ ಜೀವದ ಜ್ಯೋತಿ ಮೇಡಮ್ ಅವಳು, ಆಯಿತಾ ಮೇಡಮ್.
ಸೂಪರ್
ಅವಳಿದ್ರೇ ನನಗೆ ನನ್ನ ಜೀವನದಲ್ಲಿ ಬೆಳಕು ಮೇಡಮ್, ಇಲ್ಲಾಂದ್ರೆ ಇಲ್ಲ madam.
super super sir. Sir, ನಿಮ್ಗೆ ಗೊತ್ತಿದೆ ಬೆಳವಣಿಗೆ ನಮ್ಮನ್ನೇ ಬಿಡಲ್ಲ ಜರ್ನಲಿಸ್ಟ್ಗಳನ್ನು. ನಾವು ಯಾವುದೊಂದು ಪೋಸ್ಟ್ ಹಾಕಿದ್ರೆ ನಮಗೆ ಕೆಟ್ಟ ಸಂದೇಶಗಳು, ಕೆಟ್ಟ ಮೆಸೇಜ್ಗಳು, ನೀ ಅಲ್ಲಿ ಸಿಕ್ಕು ನಿಂಗೆ ಹಿಂಗೆ ಮಾಡ್ತೀನಿ, ಇಲ್ಲಿ ಸಿಕ್ಕು ಹಿಂಗೆ ಮಾಡ್ತೀನಿ, ಈ ಥರದ್ದೆಲ್ಲವೂ ಓ ಮಾಡಿದ್ದಾರೆ, ತುಂಬ ಫೇಸ್ ಮಾಡಿದ್ದೀವಿ ನಾವು.
ಮಾಡಿದ್ದಾರೆ ಮೇಡಮ್.
ಸೊ ಇದು ನಮ್ಗೆ ಮಾನಸಿಕವಾಗಿ ಆ್ಯಕ್ಚುಲಿ ಕುಗ್ಗಿಸ್ತೆ. ನಾವಾಗ ಕಮೆಂಟ್ ಆಫ್ ಮಾಡೋದು ಅಥವಾ ಅದನ್ನು ಅವ್ರನ್ನ ನೋಡದೆ ಡಿಲೀಟ್ ಮಾಡೋದು ಇಂಥವೆಲ್ಲವೂ ಕೂಡ ಮಾಡ್ತಿದ್ವಿ. ಈಗ ಅದು ನಿಮ್ಮ ಸ್ಟಾರ್ಗಳಿಗೂ ಕೂಡ ಎಂಟ್ರಿ ಕೊಟ್ಟಿದೆ ಅಂದರೆ ಒಂಥರ ವಿಪರ್ಯಾಸ ಅಂತಲೇ ಹೇಳ್ಬೋದು. ಈ ಬೆಳವಣಿಗೆಗಳನ್ನು ನೋಡಿ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ? ನೋಡಿ, ಹೆಣ್ಣಂದರೆ ಅಷ್ಟು ನೀವು ರೆಸ್ಪೆಕ್ಟ್ ಮಾಡ್ತೀರಾ.
ಫಸ್ಟ್ ಆಫ್ ಆಲು ಒಂದು ಹೆಣ್ಣು ಬಗ್ಗೆ ಯಾರಿಗೂ ಮಾತಾಡೋಕ್ಕೆ ಅಧಿಕಾರ ಇಲ್ಲ ಮೇಡಮ್, ಆಯಿತಾ ಮೇಡಮ್?
ಹ್ಮ್
ಅದು ತಾಯಿ ಆಗಿರಲಿ, ತಂಗಿ ಆಗಿರಲಿ, ಅಕ್ಕ ಆಗಿರಲಿ, ಹೆಂಡ್ತಿ ಆಗಿರಲಿ, ಒಂದು ಹೆಣ್ಣು ಅಂತ ನಾವು ದೇವತೆ ಅಂತ ಪೂಜಿಸ್ತೀವಿ ಮೇಡಮ್.
ಹ್ಮ್
ಆಷಾಢ ಶುಕ್ರವಾರಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಅಷ್ಟು ಜನ ಭಕ್ತಾದಿಗಳು ಬಂದು ನಿಂತಿರ್ತಾರೆ. ತಾಯಿ ಚಾಮುಂಡೇಶ್ವರಿ ನಮ್ಗೆ ಒಲಿಲಿ ಅಂತ ಬಂದು ನಿಂತಿರ್ತಾರೆ.
ಹ್ಮ್
ಇವತ್ತು ಬಂಡೆಕಾಳಮ್ಮನ ದೇವಸ್ಥಾನ ಮುಂದೆ ನಿಂತಿದ್ದೀವಿ, ಆ ತಾಯಿ ನಮ್ಮನ್ನ ನೋಡ್ತಾ ಇರ್ತಾಳೆ ಅಲ್ವಾ ಮೇಡಮ್?
ಹೌದು,
ಒಬ್ಬ ನಮ್ಮ ಬಗ್ಗೆ, ಒಂದು ಹೆಣ್ಣು ಬಗ್ಗೆ ಅಷ್ಟು ಕೀಳುವಾಗಿ ಕಮೆಂಟ್ ಮಾಡ್ತಾನೆ ಅಂದರೆ, ಅವನು ಅಲ್ಲಿ ಆಷಾಢದ ಶುಕ್ರವಾರ ಬಂದ್ಬಿಟ್ಟು ಅಲ್ಲಿ ಎಷ್ಟೇ ನಮಸ್ಕಾರ ಹಾಕಿದ್ರು ಆ ತಾಯಿ ಒಲಿತಲ್ಲ ಮೇಡಮ್? ಫಸ್ಟ್ ಆಫ್ ಆಲ್ ಇಲ್ಲ ಅಲ್ಲ ಮೇಡಮ್.
ಖಂಡಿತ. ಹ್ಮ್
ಅಂದರೆ ಅವ್ರ ಮನಸ್ಥಿತಿ ಸರಿ ಇಲ್ಲ ಅಂತ ಅರ್ಥ.
ಹ್ಮ್ ಹ್ಮ್
ಎಲ್ಲ ಅಂತಾರಲ್ಲ, ಮನೆ ಮುಂದೆ ಬೃಂದಾವನ, ಹಂಗೆ ಹಂಗೆ ಮುಖ ಒಂದು, ಇನ್ನೊಂದು ಮುಖ ಇನ್ನೊಂದು, ಆ ಥರ ಈ ಈ ಕೆಲವರು ಇರ್ತಾರೆ ಮೇಡಮ್ ಈ ಥರ.
ಮಾಡೋದೆಲ್ಲ ಅನಾಚಾರ. ಹ್ಮ್ ಹ್ಮ್
ಅವ್ರಿಗೆ ಏನು ಕೆಲಸ ಕಾರ್ಯ ಅಂತೂ ದೇವರಾಣೆ ಇರಲ್ಲ ಮೇಡಮ್, ಕಸಾಯಕ್ಕೂ ಕೆಲಸ ಇರಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಅಂಥವರೇ ಇಂಥವೆಲ್ಲ ಮಾಡೋದು ಮೇಡಮ್.
ಹ್ಮ್
ಸೊ ಏನಾಗುತ್ತೆ, ನಮ್ಮದೆಲ್ಲ ವೆರಿಫೈಡ್ ಆಗಿರೋದ್ರಿಂದ ಅಕೌಂಟ್ಸ್ಗಳು, this people will certainly target us.
ಹ್ಮ್ ಹ್ಮ್
ಈಗ ಅದು ನನ್ನದೇ ಫೇಕ್ ಅಕೌಂಟ್ ಇದ್ದರೆ ಯಾವ್ದಾರ ಯಾರೋ ಬೇರೆ ಕ್ರಿಯೇಟ್ ಮಾಡಿ ಅದ್ರಲ್ಲಿ ನೋಡಿ ಯಾವುದು ಕಮೆಂಟ್ಸ್ ಇರೋಲ್ಲ, ಏನೂ ಇರೋಲ್ಲ.
ಹ್ಮ್ ಹ್ಮ್ ಹೌದು.
ಅದೇ ನಂದು ವೆರಿಫೈಡ್ ಆಗಿರೋದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಕಮೆಂಟ್ಸ್ ಇರುತ್ತೆ ಅಲ್ಲಿ.
ಹ್ಮ್ ಹ್ಮ್ Okay Sir, ನಮಗೆಲ್ಲ ಅನ್ಸಿದ್ದೇನಪ್ಪ ಅಂದರೆ ಒಂದು ಮಾತು, ಅದು ಅವ್ರ ಫ್ಯಾನ್ಗಳು ಮಾಡ್ತಿದ್ದಾರೋ ಅಥವಾ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಇನ್ಯಾರು ಮಾಡಿದ್ರು ಗೊತ್ತಿಲ್ಲ ನಮಗೆ, ಆದರೆ ಒಂದು ಮಾತು, ಏ ಮಾಡಬೇಡ್ರಪ್ಪ, ಸುಮ್ಮನೆ ಇದ್ಬಿಡಿ, ಈ ಥರದೆಲ್ಲ ಹೆಣ್ಮಕ್ಳಿಗೆ ಮಾ ಇಷ್ಟರವರೆಗೆ ಯಾರಿಗೆ ಏನೇನೋ ಮಾಡಿದ್ದಾರೆ ಸರ್, ಏನೇನೋ ಆಗೋಗಿದ್ದೀವಿ ಎಲ್ಲ, ಯಾರನ್ನೂ ಬಿಟ್ಟಿಲ್ಲ.
That's how it is.
ಅಶ್ವಿನಿ ಮೇಡಮ್ ಅವ್ರನ್ನೂ ಬಿಟ್ಟಿಲ್ಲ, ಈ ಕಡೆ ಯಶ್ ಅವ್ರ ಫ್ಯಾಮಿಲಿ ಬಿಟ್ಟಿಲ್ಲ, ರಮ್ಯಾ ಅವ್ರನ್ನೂ ಬಿಟ್ಟಿಲ್ಲ. ಒಂದು ಮಾತು ಬೇಡಪ್ಪ, ಹಂಗೆ ಮಾಡೋಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟಿದ್ರೆ ದರ್ಶನ್ ಅವ್ರು ಮುಗ್ದು ಹೋಗ್ತಿತ್ತು ಅನ್ನೋದು ಎಲ್ಲರ ಅಭಿಪ್ರಾಯ. ಇದು ನಿಮ್ಗೆ ಹಿಂಗೆ ಅನಿಸಿದೆಯಾ ಸರ್? ನಿಮಗೂ ಅನಿಸಿದೆಯಾ ಅಂತ ಹೇಳಿ.
ಅವ್ರು ಬಂದ್ರ ದ ದರ್ಶನ್ ಬಂದ್ರ ಊರಿಗೆ ಬಂದ್ರಾ?
ಬಂದಿದ್ದಾರಲ್ಲ ಸರ್, ಟೆಂಪಲ್ ಟೆಂಪಲ್ ವಿಸಿಟ್
ಅಲ್ಲ, ಮಲೇಷ್ಯಾನೋ ಹೋಗಿದ್ರಲ್ಲ, ನಂಗೆ ಅದು ಗೊತ್ತಿಲ್ಲ.
ಬಂದಿದ್ದಾರೆ ಶೂಟಿಂಗಿಂದ.
ಬಂದಿದ್ರೆ I think he will react, he will certainly he will react. ಅವ್ರು ಮಾಡ್ತಾರೆ, ರಿಯಾಕ್ಟ್ ಮಾಡ್ತಾರೆ.
ಹ್ಞೂ
He will certainly react, he will react. ನನಗೆ ಗೊತ್ತಿಲ್ಲ, ಬಂದಿರೋ ವಿಷಯ ಗೊತ್ತಿಲ್ಲ.
ಹ್ಞೂ Okay sir, ಖಡಕ್ಕಾಗಿ ಇನ್ನು ಮುಂದೆ ಯಾರು ಮಾಡೋಕೆ ಹೋಗ್ಬಿಡಿ ಇಂಥ ಅಸಹ್ಯ ಕೆಲಸಗಳನ್ನ ಅಂತ ನಿಮ್ಮ ಕಡೆಯಿಂದ ಹೇಳೋದಾದ್ರೆ ಸರ್?
ಬಂದಿದ್ದರೆ he will certainly react. ಅಸಹ್ಯವಾಗಿ ಮಾಡಬೇಡಿ ಅಂತ ಹೇಳೋಕ್ಕಿಂತ ಹೇಳೋದಷ್ಟು ಜಾಸ್ತಿ ಮಾಡ್ತಾರೆ ಮೇಡಮ್.
ಹ್ಞೂ
ಅದ್ರ ಬದಲು ಹೇಳೋದು ಅವ್ರನ್ನ ಮನಸ್ಥಿತಿ ಸರಿ ಇಲ್ಲ, ಅವ್ರು ಹುಚ್ಚ ಆಸ್ಪತ್ರೆಗೆ ಸೇರಿಸಿ ಅಂತ ಹೇಳ್ಬೇಕು ಮೇಡಮ್ ಅಷ್ಟೇ.
ಓಕೆ ಸರ್, ಲೂಸ್ ಮಾದ ಡಿಸೆಂಬರ್ ಅಥವಾ ಜನವರಿಲಿ ಬರ್ಬೋದು ಅಂತ ಹೇಳಿ ಯೋಗಿ ಅವ್ರು ಹೇಳ್ತಾ ಇದ್ರು. ಸೊ ಎಲ್ಲರೂ ಕಾಯಿರಿ, ನಿಮ್ಗೆ ಸಮಥಿಂಗ್ ಸ್ಪೆಷಲ್ ಕೊಡುತ್ತೆ ಈ ಸಿನಿಮಾ ಅಂತ ಹೇಳೋದಾದ್ರೆ ಏನು ಹೇಳ್ತಾರೆ ಸರ್ ಕೊನೆಯದಾಗಿ?
ಮೇಡಮ್, ನಾನು ಹೇಳೋದೇನೆಂದರೆ ಕನ್ನಡ ಸಿನಿಮಾ ಎಲ್ಲ ಸಿನಿಮಾಗಳು ಯಶಸ್ವಿ ಆಗಬೇಕು, ಎಲ್ಲ ಸಿನಿಮಾಗಳು ಹೌಸ್ಫುಲ್ ಆಗಬೇಕು, ಎಲ್ಲ ಪ್ರೊಡ್ಯೂಸರ್ಸು ಹೊಟ್ಟೆ ತುಂಬಬೇಕು, ಎಲ್ಲ ಹೀರೋಗಳು, ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಆರ್ಟಿಸ್ಟ್ಗಳು ಕೈ ತುಂಬ ಕೆಲಸ ಇರ್ಬೇಕು ಮೇಡಮ್. ಇಷ್ಟೇ ನನ್ನ ಆಸೆ ಮೇಡಮ್. ಸೊ ಅವ್ರು ಅವ್ರು ಹೇಳ್ದಂಗೆ ಡಿಸೆಂಬರಲ್ಲೇ ಬರಲಿ, ಜಾನ್ವರಿಯಲ್ಲೇ ಬರಲಿ, ಯಾವಾಗಲಾದ್ರು ಬರಲಿ, ಬಟ್ ಸೂಪರ್ ಹಿಟ್ ಸಿನಿಮಾ ಬರುತ್ತೆ ಮೇಡಮ್ ಅಷ್ಟೇ.
Okay sir, thank you so much, all the best sir ನಿಮಗೆ.
Thank you madam, thank you madam, thank you, thank you.
Thank you sir. Yes ವೀಕ್ಷಕರು, ಇದು ಆದಿ ಲೋಕೇಶ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.